ನಿತ್ಯ ನೇಮಗಳೇಕೆ, ಮತ್ತೆ ಪೂಜೆಗಳೇಕೆ, ನೆತ್ತಿ ಬೋಳೇಕೆ, ಜಡೆಯೇಕೆ, ಮನದಲ್ಲಿ ಸತ್ಯವುಳ್ಳವನಿಗೆ sarvagna. ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಸತ್ಯವನ್ನು ಪರಿಪಾಲಿಸುವವರಿಗೆ ಪೂಜೆ ಪುರಸ್ಕಾರಗಳಾಗಲಿ, ನಿತ್ಯ ನೇಮಗಳಾಗಲಿ, ತಲೆಯನ್ನು ಬೋಳಿಸಿಕೊಳ್ಳುವುದಾಗಲಿ ಅಥವಾ ಮಾರುದ್ದ ಜಡೆಯನ್ನು ಬೆಳೆಸಿಕೊಳ್ಳುವುದಾಗಲಿ ಅವಶ್ಯಕತೆ ಇರುವುದಿಲ್ಲ. ಸದಾ ಸತ್ಯವನ್ನು ಹೇಳುವವನನ್ನು ದೇವರು ಸದಾ ಕಾಪಾಡುತ್ತಾನೆ ಎಂಬುದು ಈ ಒಂದು ವಚನದ ಭಾವಾರ್ಥವಾಗಿದೆ. ಹುಸಿಯ ಪೇಳುವುದರಿಂದ ಹಸಿದು ಸಾವುದು ಲೇಸು, ಹುಸಿದು ಮೆರೆಯುವವನ ಬದುಕಿಂದ ಹಂದಿಯ ಇಸಿಯು ಲೇಸೆಂದ sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಎಂದು. ಸುಳ್ಳನ್ನು ಹೇಳಿಕೊಂಡು ಅನ್ನವನ್ನು ಉಣ್ಣುವುದಕ್ಕಿಂತಲೂ ಹೊಟ್ಟೆ ಹಸಿದು ಸಾಯುವುದೇ ಉತ್ತಮವು. ಸುಳ್ಳನ್ನು ಹೇಳಿಕೊಂಡು ಮೆರೆಯುವವನ ಬದುಕಿಗಿಂತಲೂ ಹಂದಿಯೊಂದರ ಬದುಕೇ ಉತ್ತಮವು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಹುಸಿವಾತ ದೇಗುಲದ ದೆಸೆಯತ್ತ ಮುಂತಾಗಿ ನೊಸಲೆತ್ತಿ ಕರವ ಮುಗಿದಿಹರೆ ಅಪ್ಪದು ಹುಸಿವನೆಂದರಿಗು sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಸದಾ ಸುಳ್ಳನ್ನು ಹೇಳುವವನು ದೇವಾಲಯದ ದಿಕ್ಕಿಗೆ ಮುಖವಾಗಿ ನಿಂತು ಹಣೆಯನ್ನು ಎತ್ತಿ ಕೈ ಮುಗಿಯುತ್ತಿರಲು ಅದೆಲ್ಲವೂ ನಾಟಕವೆಂದು ತಿಳಿಯಬೇಕು ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಸತ್ಯವೆಂಬುದು ತಾನು ನಿತ್ಯದಲ್ಲಿ ಮೆರೆದಿಹುದು, ಮಿಥ್ಯ ಸತ್ಯವನ್ನು ಬೆರೆದರೂ ಇಹಪರದಿ ಸತ್ಯಕ್ಕೆ ಜಯವು sarvagna. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಸತ್ಯದ ಮಹತ್ವವನ್ನು ಹೇಳುತ್ತಾ, ಸತ್ಯವೆಂಬುದು ನಿತ್ಯವೂ ಮೆರೆದಿರುವಂತಹದ್ದಾಗಿದೆ. ಮಿಥ್ಯವು ಅಂದ್ರೆ ಸುಳ್ಳು, ಸತ್ಯ ಅಂದ್ರೆ ನಿಜವನ್ನು ಬೆರೆತಿದ್ದರೂ ಇಹಲೋಕ ಹಾಗೂ ಪರಲೋಕಗಳೆರಡರಲ್ಲೂ ಎಂದೆಂದಿಗೂ ಸತ್ಯಕ್ಕೆ ಜಯವು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ದಿಟವೇ ಪುಣ್ಯದ ಪುಂಜ, ಸಟೆಯೇ ಪಾಪದ ಬೀಜ, ಕುಟಿಲ ವಂಚನೆಗೆ ಪೋಗದಿರು, ನಿಜದಿ ಪಿಡಿ ಘಟವನೆಚ್ಚರದಿ sarvagna. ನೋಡಿ, ಈ ಒಂದು ಅದ್ಭುತ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ನಿಜವೇ ಪುಣ್ಯದ ಸಮೂಹವು, ಸುಳ್ಳೆಂಬುದೇ ಪಾಪವೆಂಬ ವೃಕ್ಷದ ಬೀಜವು. ಆದ್ದರಿಂದ ಮೋಸ ವಂಚನೆಗಳಿಗೆ ಮುಂದಾಗದೆ ಕೈ ಬಾಯಿಗಳನ್ನ ನಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವುದು ಒಳಿತು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಇದೇ ರೀತಿಯ ವಿಡಿಯೋಗಳನ್ನು ಪ್ರೋತ್ಸಾಹಿಸಲು ಈ QR ಕೋಡನ್ನು ಸ್ಕ್ಯಾನ್ ಮಾಡಿ 5 ರೂಪಾಯಿ ಡೊನೇಟ್ ಮಾಡಿ. ಧನ್ಯವಾದ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.